Sandalwood ನ ರ್‍ಯಾಪರ್ ಚಂದನಶೆಟ್ಟಿ ಹಾಡಿರೋ ಒಂದೊಂದು ರ್ಯಾಪ್ ಸಾಂಗ್ ಕೂಡ super duper hit. Album song ಇರಬಹುದು ಅಥವಾ ಸಿನಿಮಾಗಳಲ್ಲಿ ಹಾಡಿರೋ ಹಾಡುಗಳಿರಬಹುದು. Chandan Shetty ಹಾಡಿದೆ ಅಂದ್ರೆ ಅದು ಹಿಟ್ ಆದ ಲೆಕ್ಕ. ಇದೇ Singer Chandan Shetty ಇತ್ತೀಚೆಗೆ ತಮ್ಮ 35ನೇ ವರ್ಷದ ಹುಟ್ಟುಹಬ್ಬವನ್ನ ಆಚರಿಸ್ಕೊಂಡ್ರು. ಅಭಿಮಾನಿಗಳಂತೂ ಶುಭಾಶಯದ ಸುರಿಮಳೆಯನ್ನೇ ಸುರಿಸ್ಬಿಟ್ರು. ಇದೇ ಅಭಿಮಾನಿಗಳು ಶಾಕ್ ಆಗೋ ಹಾಗೆ ಮಾಡಿದ್ದು ಮಾತ್ರ ರ್‍ಯಾಪರ್ ಚಂದನಶೆಟ್ಟಿ ಅವರ ಮಾಜಿ ಪತ್ನಿ ಅಂದ್ರೆ Niveditha Gowda. Chandan Shetty ಮತ್ತು Niveditha ಡಿವೋರ್ಸ್ ಪಡೆದ ವಿಚಾರ ಎಲ್ಲರಿಗೂ ಗೊತ್ತಿರೋದೆ. ಇಬ್ರು ಈಗ ತಮ್ಮ ತಮ್ಮ ಕೆಲಸಗಳಲ್ಲಿ ಬ್ಯುಸಿಯಾಗ್ಬಿಟ್ಟಿದ್ದಾರೆ. ಇಬ್ರು ತಮ್ಮ ಕರಿಯರ್ ಬಗ್ಗೆ ಫೋಕಸ್ ಮಾಡ್ತಿದ್ದಾರೆ. Niveditha ದೂರ ಆದ್ಮೇಲೆ ಚಂದನ್ ಒಬ್ಬಂಟಿಯಾಗಿ ಹೋಗಿದ್ದಾರೆ. ಏಕಾಂಗಿಯಾಗಿರೋ ಚಂದನ್ ಅವರನ್ನ ನೋಡಿ ಅಭಿಮಾನಿಗಳು ಚಂದನ್ ಯಾವಾಗ ಗುಡ್ ನ್ಯೂಸ್ ಕೊಡ್ತಾರೆ ಅಂತ ಕಾಯ್ತಿದ್ದಾರೆ. ಕೆಲ ಅಭಿಮಾನಿಗಳಂತೂ Chandan Shetty ಅವರನ್ನ ಡೈರೆಕ್ಟ್ ಆಗಿ ಮದುವೆ ಯಾವಾಗ ಅಂತ ಕೇಳಿದ್ದಾರೆ. ಇದಕ್ಕೆ ಉತ್ತರವಾಗಿ ಚಂದನ್ ಮದುವೆ ಎಲ್ಲ ಆಮೇಲೆ ಅಂತ ಹೇಳಿ ಸಮಾಧಾನ ಮಾಡಿದ್ದಾರೆ. ಆದ್ರೂ ಅಭಿಮಾನಿಗಳಿಗೆ ಚಂದನ್ ಅವರ ಈ ಉತ್ತರ ಖುಷಿ ಕೊಟ್ಟ ಹಾಗೆ ಕಾಣಿಸ್ತಿಲ್ಲ. ಕೆಲವೇ ಕೆಲವು ತಿಂಗಳುಗಳ ಹಿಂದಷ್ಟೇ Niveditha Gowda ಮತ್ತು Chandan Shetty ಡಿವೋರ್ಸ್ ತಗೊಂಡಿದ್ದಾರೆ. ಯಾವುದೇ ಗಲಾಟೆ ಇಲ್ಲದೆ, ಯಾವುದೇ ಗೊಂದಲಗಳಿಗೂ ಆಸ್ಪದ ಕೊಡದೆ ಇಬ್ಬರೂ ಒಪ್ಪಿಕೊಂಡಾದ ಮೇಲೇನೆ ಬೇರೆ ಬೇರೆ ಆಗೋದಕ್ಕೆ ನಿರ್ಧಾರ ಮಾಡಿದ್ರು. ಈ ವಿಚಾರದಲ್ಲಿ ಇವರಿಬ್ಬರೂ ನಡೆದುಕೊಂಡ ರೀತಿ ನಿಜಕ್ಕೂ ಶ್ಲಾಘನೀಯವಾಗಿತ್ತು. ಡಿವೋರ್ಸ್ ಪಡೆದ ನಂತರವೂ Chandan Shetty Niveditha Gowda ಅವರಿಗೆ ತೋರಿಸೋ ಕಾಳಜಿ ಕಡಿಮೆ ಆಗಿರ್ಲಿಲ್ಲ. ಪಬ್ಲಿಕ್ ಪ್ಲೇಸ್ನಲ್ಲಿ ಅವರ ಜೊತೆಯಾಗಿ ನಿಂತು ಇಬ್ಬರ ನಿರ್ಧಾರವನ್ನೂ ಸಮರ್ಥಿಸಿಕೊಂಡಿದ್ರು. ಅಲ್ಲದೆ Niveditha ಪರ ಕೂಡ ಮಾತಾಡಿದ್ರು. ಡಿವೋರ್ಸ್ ಪಡೆದು ಇಬ್ರು ದೂರವಾಗಿದ್ದಾರೆ. ಈಗ ಮಾಜಿ ಪತ್ನಿಯಾಗಿರೋ Niveditha Gowda Chandan Shetty ಹುಟ್ಟುಹಬ್ಬದ ದಿನದಂದು ಮಾಡಿರೋ ಕೆಲ್ಸ ಏನು ಅಂತ ಗೊತ್ತಾದ್ರೆ ನೀವು ಶಾಕ್ ಆಗ್ತೀರಿ. ಅಷ್ಟಕ್ಕೂ Niveditha ಮಾಡಿದ್ದೇನು ಗೊತ್ತಾ? Birthday ಬೆನ್ನಲ್ಲೇ Niveditha ಅವರು ಗುಲಾಬಿ ಬಣ್ಣದ ಹಾರ್ಟ್ ಇರೋ ಡ್ರೆಸ್ ಒಂದನ್ನ ಎದೆಯ ಸಂಪೂರ್ಣ ಭಾಗ ಕವರ್ ಆಗೋ ರೀತಿಲಿ ತೊಟ್ಟು ವಿಡಿಯೋ ಶೇರ್ ಮಾಡಿದ್ದಾರೆ. Chandan Shetty ಅವರ ಹುಟ್ಟುಹಬ್ಬದ ಬೆನ್ನಲ್ಲೇ ಇಂಥದೊಂದು ವಿಡಿಯೋ ಶೇರ್ ಮಾಡಿರೋದು ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿದೆ. ಇದನ್ನೋಡಿ ಅಭಿಮಾನಿಗಳು ತಲೆಬಿಸಿ ಮಾಡ್ಕೊಂಡಿದ್ದಾರೆ. ನಿಜಕ್ಕೂ Niveditha ಮಾಜಿ ಪತಿಯನ್ನ ಗಮನದಲ್ಲಿಟ್ಕೊಂಡೇ ಈ ರೀತಿ ಮಾಡಿದಾರಾ ಅನ್ನೋದು ಅವ್ರ ಚಿಂತೆ ಆಗಿದೆ. ಅಷ್ಟಕ್ಕೂ ಡಿವೋರ್ಸ್ ಆದ ಬಳಿಕ Niveditha ಅವರು ರೀಲ್ಸ್ ಮಾಡೋದು ಹೆಚ್ಚುತ್ತಾನೆ ಇದೆ. ಅದೇನು ಹೊಸ ವಿಷಯ ಅಲ್ಲ. ಮೊನ್ನೆಯಷ್ಟೇ Niveditha ಜವಾನ್ ಚಿತ್ರದ ಇಷ್ಕ್ ಮೇ ದಿಲ್ ಬನಾ ಹೈ, ಇಷ್ಕ್ ಮೇ ದಿಲ್ ಫನಾ ಹೈ ಅಂದ್ರೆ ಹೃದಯವು ಪ್ರೀತಿಯಿಂದ ಮಾಡಲ್ಪಟ್ಟಿದೆ, ನನ್ನ ಹೃದಯ ಪ್ರೀತಿಯಿಂದ ತುಂಬಿ ಹೋಗಿದೆ ಈ ಅರ್ಥದ ಹಾಡಿಗೆ ರೀಲ್ಸ್ ಮಾಡಿದ್ರು. ಎಂದಿನಂತೆ ನಟಿ ತಮ್ಮ ಒಂದೆರಡು ಪೋಸ್ಗಳನ್ನ ನೀಡಿದ್ದಾರೆ. ಆದ್ರೆ ಈ ಬಾರಿ ಸೀರೆ ಉಟ್ಟಿರೋದೇ ವಿಶೇಷ. ಸೀರೆಯಲ್ಲಿ ಸುಂದರವಾಗಿ ಕಾಣಿಸ್ತಿದ್ದಾರೆ. Chandan Shetty ಜೊತೆ ಡಿವೋರ್ಸ್ ಆದ ನಂತರ ಪ್ರೀತಿ ಪ್ರೇಮ ಅರ್ಥದ ರೀಲ್ಸ್ ಹಾಕೋದು, ಅರೆಬರೆ ಡ್ರೆಸ್ ಹಾಕಿ ದೇಹ ಪ್ರದರ್ಶನ ಮಾಡೋದ್ರ ಹಿಂದೆ ಇರೋ ಉದ್ದೇಶ ಏನು ಅಂತ ಕಾಮೆಂಟ್ ಮಾಡ್ತಿದ್ದಾರೆ. ಇದೆಲ್ಲ ನೋಡ್ತಿದ್ರೆ Chandan Shetty ಬಳಿಕ Niveditha ಲೈಫ್ನಲ್ಲಿ ಯಾರತ್ತೋ ಎಂಟ್ರಿ ಆಗಿದೆಯೋ ಏನೋ ಅಂತ ನೆಟ್ಟಿಗರು ಅನುಮಾನ ಪಡ್ತಿದ್ದಾರೆ. ಅಥವಾ ಮಾಜಿ ಪತಿ Chandan Shetty ರೀ ಎಂಟ್ರಿ ಆಗ್ತಿದ್ದಾರೋ ಏನೋ ಅಂದ್ಕೊಳ್ತಿದ್ದಾರೆ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರದ ಜೊತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.